ಮಾಧ್ಯಮ ಪ್ರತಿನಿಧಿಗಳ ಸಂಘದ ಉದ್ಘಾಟನೆ ಹಾಗೂ ಮಾಧ್ಯಮ ದಿನಾಚರಣೆ ಕಾರ್ಯಕ್ರಮ ಸಿದ್ದಾಪುರದ ಬಾಲಭವನದಲ್ಲಿ ನಡೆಯಿತು. ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಮಾಜದಲ್ಲಿ ಪತ್ರಕರ್ತರ ಜವಾಬ್ದಾರಿ ಕುರಿತು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿನ ಸಾಧಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ತಾಲೂಕಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಕೆಜಿ ನಾಗರಾಜ್, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಅಧ್ಯಕ್ಷ ಚಂದ್ರಶೇಖರ್ ನಾಯ್ಕ್ ಕುಮ್ರಿಗದ್ದೆ ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ತೆರಿಗೆ ಲೆಕ್ಕಪತ್ರಗಳ ಸೇವೆಯನ್ನು ನೀಡುತ್ತಿರುವೆನು.
ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ.
ಬ್ಯಾಂಕ್ ಮತ್ತು ಸಹಕಾರಿ ಸಂಘಗಳಲ್ಲಿ ಕಾನೂನು ಸಲಹೆ.
ಧನ್ಯವಾದಗಳು.
ಚಾಲನೆ ಮಾಡ್ಕೊಂತೀರಿ, ಕೆಲವರೆಲ್ಲ ಏನೋ ಒಂದು ಪತ್ರಿಕೆಯನ್ನು ಮಾಡ್ಕೊಂತೀರಿ. ನೀವು ಏನ್ ಬೇಕಾಬಿಟ್ಟಿ ಬರೀತೀರಿ? ನೀವು ಯಾವ ಉದ್ದೇಶಕ್ಕಾಗಿ ನೀವು ಬರೀತೀರಿ? ನೀವು ಯಾರನ್ನ ಕೊಲೆ ಮಾಡೋದಕ್ಕಾಗಿ ನೀವು ಬರೀತೀರಿ ನೀವು? ಇದು ನನಗೆ ಬಹಳ ನೋವಾಗುತ್ತೆ, ಹರ್ಟ್ ಹರ್ಟ್ ಆಗತ್ತೆ. ಯಾಕಂದ್ರೆ ಇದು ಈ ವೇದಿಕೆ ಸೂಕ್ತನೇ ನನಗೆ ಗೊತ್ತಿಲ್ಲ ನನಗೆ. ಆದ್ರೆ ಇದಕ್ಕೆ ಸಂಬಂಧ ಇರ್ತಕ್ಕಂಥ ವಿಚಾರಗಳನ್ನ ಅನ್ನೋ ದೃಷ್ಟಿಯಿಂದ ನಾನು ಈ ವಿಚಾರನ ಇಲ್ಲಿ ಪ್ರಸ್ತಾಪ ಮಾಡಿದೆ. ಯಾರಾದ್ರೂ ಇಲ್ಲಿ ಸೂಕ್ತ ಅಲ್ಲ ಅಂತ ಹೇಳಿದ್ರೆ ನಾನು ಇಲ್ಲಿ ನಿಲ್ಲಿಸ್ಬಿಡ್ತೀನಿ. ನಾನು ಯಾವ ವ್ಯಕ್ತಿ ಒಂದು ಕಾರ್ಯವನ್ನು ಮಾಡುವಾಗ, ಯಾವ ವ್ಯಕ್ತಿ ಒಳ್ಳೆ ದಾರಿಯನ್ನು ತೋರಿಸುವಾಗ, ಅನೇಕ ಹಿರಿಯರ ಸಲಹೆ ಸಹಕಾರದೊಂದಿಗೆ ಅದರ ಕ್ಷೇತ್ರ ಅಭಿವೃದ್ಧಿಯನ್ನು ಮಾಡುವಾಗ ಒಂದು ಸೈಡ್ ನೀವು ಬರೀತೀರಲ್ಲ, ಒಂದ್ ಕಡೆ ಬರೀತೀರಲ್ಲ ನೀವು, ಒಂದ್ ಕಡೆ ಅಭಿವೃದ್ಧಿಯ ಕುಂಠಿತನ ಮತ್ತೊಂದು ಬರೀತೀರಲ್ಲ, ಇದೊಂದು ಕಡೆ ನೋಡ್ಬೇಕಲ್ಲ ನೀವು. ಮನುಷ್ಯನಿಗಿರ್ತಕ್ಕಂಥದ್ದು ಎರಡು ಕಣ್ಣುಗಳು ಇವತ್ತು, ಎರಡು ಕಿವಿಗಳು ಇವತ್ತು. ಬರೀ ಒಂದೇ ಕಣ್ಣು ಒಂದೇ ಕಿವಿ ನೋಡ್ಬೇಡಿ ಸ್ವಾಮಿ, ಇನ್ನೊಂದು ಕಣ್ಣು ಇನ್ನೊಂದು ಕಿವಿಯನ್ನು ನೋಡಿ ನೋಡಿ. ಮಾಧ್ಯಮ ಪವಿತ್ರವಾಗಿರ್ತಕ್ಕಂಥ ಮಾಧ್ಯಮ ಕ್ಷೇತ್ರ ಏನಿದೆಯೋ ಅದ್ರ ನೀವು ಕಾಲನ್ನು ಇಟ್ಟಿದ್ರಿ. ಆ ಮಾಧ್ಯಮ ವರ್ಗಕ್ಕೆ ಕಳಂಕ ಹಚ್ಚತಕ್ಕಂಥ ಕೆಲಸ ತಾವು ಯಾರು ಕೂಡ ಮಾಡಬಾರ್ದು. ಬಹಳ ಪವಿತ್ರವಾಗಿರುವಂಥದ್ದು. ಇವತ್ತು ನಮ್ಮ ದೇಶದ ಪ್ರತಿಯೊಬ್ಬರು ಕೂಡ ಮಾಧ್ಯಮವನ್ನು ಯಾವ ರೀತಿಯಲ್ಲಿ ಎಷ್ಟು ಗೌರವವನ್ನು ಕೊಡ್ತಾ ಇದ್ರು, ಸಮಾಜದ ಅನೇಕ ದಿಕ್ಕನ್ನು ಬದಲಾವಣೆ ಮಾಡ್ತಾ ಇದೆ ಅಂತ ನಾವೇ ಹೇಳ್ತಾ ಇದ್ದೀವಿ. ಆ ಬದಲಾವಣೆ ಮಾಡ್ತಕ್ಕಂಥ ವ್ಯಕ್ತಿಗಳು ಅವರೇ ಬದಲಾವಣೆ ಮಾಡಿ ಅಡ್ಡದಾರಿ ಹಿಡೀರಿ ಅನ್ನೋದನ್ನ ತೋರಿಸಿದ್ರೆ ಇಂಥದ್ದು ಗೌರವ ಬರುತ್ತಾ? ಇವತ್ತು ನಾವು ದೀಪ ಹಚ್ಚೋದ್ರ ಮುಖಾಂತರ ಉದ್ಘಾಟನೆ ಮಾಡಿದ್ವಿ. ನಾವು ದೀಪ ಬಹಳ ಚೆನ್ನಾಗಿ, ಬಹಳ ಉಜ್ವಲವಾಗಿ ಬೆಳಕನ್ನು ಕೊಡುತ್ತೆ. ಬೆಳಕನ್ನು ಕೊಡುವಾಗ ಅದ್ರ ಅದ್ರ ಬುಡದಲ್ಲಿ ಕತ್ತಲಿರುತ್ತೆ. ಇವತ್ತು ಅನೇಕ ವಿದ್ಯಾರ್ಥಿಗಳು ಇವತ್ತು ಅನೇಕ ರೀತಿಯ ಶಿಕ್ಷಣವನ್ನು ಪಡಿತಾರೆ. ಇವತ್ತು ಅನೇಕ ಶಿಕ್ಷಣ ರೀತಿಯ ಶಿಕ್ಷಣವನ್ನು ಪಡೆಯುವಾಗ ಆ ಇರ್ಬೋದು, ಇನ್ನು ಸಾಮಾಜಿಕವಾಗಿ ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ರಂಗಗಳಾಗಿರಲಿ, ಈ ಕಡೆ ಕ್ರೀಡೆ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಸಮಾಜದ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಆಗಿರ್ಬೋದು, ಹೀಗೆ ಯಾವುದೇ ಒಂದು ವಿಚಾರದಲ್ಲಿ ಆ ವ್ಯಕ್ತಿ ಬರೆಯುವಾಗ ಒಂದು ಪತ್ರಿಕೋದ್ಯಮಿ ಆಗಿ, ಪ್ರೆಸ್ ರಿಪೋರ್ಟರ್ ಆಗಿ ಒಂದು ವಿಷಯವನ್ನು ಹೊರಗೆ ತರುವಾಗ ಸರಿಯಾದ ಆ ಆಳವಾದ ಅಧ್ಯಯನ ಆ ವ್ಯಕ್ತಿಯಲ್ಲಿ ಇರಬೇಕಾಗುತ್ತೆ.
ಆಳವಾದ ಅಧ್ಯಯನ ಆ ವ್ಯಕ್ತಿಯಲ್ಲಿ ಇಲ್ಲ ಅಂತಂದ್ರೆ ನಾವು ಅನೇಕ ಕಡೆ ಅನೇಕ ಪತ್ರಿಕೆಗಳನ್ನ ನೋಡ್ತೀವಿ. ನಾವು ಎಲ್ಲೋ ಪೆನ್ನುಗಳು ದಿಕ್ಕು ತಪ್ಪಿ ಬರೆಯುವಂಥದ್ದು ನೋಡ್ತೀವಿ. ಅದು ಆಗಬಾರದು. ಪತ್ರಿಕೋದ್ಯಮ ಈ ನಾಡಿನಲ್ಲಿ, ಸಮಾಜದಲ್ಲಿ ಎಷ್ಟು ಗೌರವ ಅನಿಸುತ್ತೆ, ಗೌರವದಿಂದ ನೋಡಿ ನಾವು ಹೇಳ್ತೀವಿ. ನಾವು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇದರ ಜವಾಬ್ದಾರಿ ಏನಿದೆ, ಇದರ ಜವಾಬ್ದಾರಿ ಅಡಿಯಲ್ಲಿ ಇಡೀ ದೇಶದ ಭದ್ರತೆಯಿಂದ ಕಾನೂನು ಸುವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ತಲೆಬಾಗಿ ನಡೀತಾ ಇದ್ದೀವಿ. ನಾವು ಅಲ್ಲಿ ತಲೆಬಾಗಿ ನಡೀತಕ್ಕಂಥ ಸಂದರ್ಭದಲ್ಲಿ ಏನಾದ್ರು ವ್ಯತ್ಯಾಸಗಳಿದ್ದಾಗ ಆ ಸರಿಯಾದ ದಿಕ್ಕನ್ನ ಸರಿಯಾದ ದಾರಿಗೆ ತರ್ತಕ್ಕಂಥ ಜವಾಬ್ದಾರಿ ಪತ್ರಿಕೋದ್ಯಮದ್ದು ಅನ್ನೋದನ್ನ ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಇವತ್ತು ನಾವು ಒಂದ್ ಕಡೆ ನೋಡ್ತೀವಿ. ನಾವು ಇವತ್ತು ಒಬ್ಬ ಜಿಲ್ಲಾ ಪ-, ಪಂಚಾಯತ್ ಮೆಂಬರಿಂದ ಹಿಡಿದು ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್, ಅಸೆಂಬ್ಲಿ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು, ಅಥವಾ ಪಂಚಾಯತಿನ ಅಧ್ಯಕ್ಷರಿಂದ ಹಿಡಿದು ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳವರೆಗೂ ಇರ್ಬೋದು, ಅಥವಾ ರಾಜಕೀಯವಾಗಿ ಅನೇಕ ರೀತಿಯ ಅಲ ಹುದ್ದೆಗಳನ್ನು ಅಲಂಕರಿಸತಕ್ಕಂಥ ಯಾವುದೇ ಮಹತ್ವ ಇರ್ತಕ್ಕಂಥ ಮಹತ್ವ ಇರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಯಾರೇ ಆದರೂ ಕೂಡ ಆಚಾರ ವಿಚಾರದ ವ್ಯಾಪ್ತಿಯಲ್ಲಿ ಹೆಜ್ಜೆ ಇಟ್ಟಾಗ ಪತ್ರಿಕೋದ್ಯಮ ಕೂಡ ಸರಿಯಾದ ರೀತಿಯಲ್ಲಿ ಕಾಣೋದಕ್ಕೆ ಸಾಧ್ಯ, ಬರೆಯೋದಕ್ಕೂ ಸಾಧ್ಯ. ಅದೇ ಸ್ವಲ್ಪ ವ್ಯತಿರಿಕ್ತವಾಗಿ ಆ ವ್ಯಕ್ತಿ ಅಡ್ಡದಾರಿ ಹಿಡಿದಾಗ ಆ ಸರಿಯಾದ ಒಂದು ದಾರಿಯಲ್ಲಿ ತರ್ತಕ್ಕಂಥ ಜವಾಬ್ದಾರಿ ಇವತ್ತು ಪತ್ರಿಕೋದ್ಯಮದ ಅನ್ನೋದನ್ನ ಬಹಳ ಆ, ಅರ್ಥಪೂರ್ವಕವಾಗಿ, ಗೌರವಪೂರ್ವಕವಾಗಿ ನಾನು ಹೇಳಕ್ಕೆ ಬಯಸ್ತೇನೆ ನಾನು.